ಜಿಲ್ಲೆಯ ಯುವ ಪ್ರತಿಭೆ, ಉದಯೋನ್ಮುಖ ನಾಯಕ ಮತ್ತು ಹಲವಾರು ಸಮಾಜಮುಖಿಯನ್ನು ಕೆಲಸ ಮಾಡ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತನಾದ ಪ್ರಕಾಶ್ ಆರ್ ಮರ್ಬದವರು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಗಾಯಕಿ ಮಂಜುಳಾ ಕೊಪ್ಪದು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಂಗಭೂಮಿ ಕಲಾವಿದ ಚಂದ್ರು ಮಾಳಪ್ಪನವರ್ ಮಾತಾಡ್ತಿರೋದು.
ಮುಂದೆ ನಡೀತಕ್ಕಂಥ ಹನ್ನೆರಡನೆಯ ಬಿಗ್ ಬಾಸ್ ಸ್ಪರ್ಧೆಯಾಗಿ ಹಾವೇರಿ ಜಿಲ್ಲೆಯಿಂದ ಪ್ರಕಾಶ್ ಅವರು ಹೋಗಬೇಕು. ಕೇವಲ ಕಡು ಬಡತನದಲ್ಲಿ ಹೆಮ್ಮರವಾಗಿ ಇವತ್ತು ಬೆಳೆದು ಯುವಕರಿಗೆ ಸ್ಫೂರ್ತಿಯಾಗಿ ಮತ್ತು ಅಪ್ಪಟ ಕನ್ನಡಿಗನಾಗಿ, ಜೊತೆಗೆ ಪುನೀತ್ ರಾಜ್ಕುಮಾರ್ ಅವರ ದೇವಸ್ಥಾನವನ್ನು ಹಾವೇರಿ ಜಿಲ್ಲೆಯಲ್ಲಿ ನಿರ್ಮಾಣ ಮಾಡಿ, ಪ್ರತಿನಿತ್ಯ ತರಕಾರಿ ವ್ಯಾಪಾರವನ್ನು ಮಾಡಿ, ಅಲ್ಲಿ ಬರ್ತಕ್ಕಂಥ ಲಾಭವನ್ನು ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಇಂಥ ಬಡ ಕಲಾವಿದರು ಬಿಗ್ ಬಾಸ್ ಸ್ಪರ್ಧೆ ಬಿಗ್ ಬಾಸ್ ಎಂಬ ಸ್ಪರ್ಧೆಯಲ್ಲಿ ಭಾಗವಹಿಸಿ, ಇಂಥ ಯುವಕನಿಗೆ ಹಾವೇರಿ ಜಿಲ್ಲೆಯ ಯಲ್ಲಕ್ಕಿ ಕಂಪನಿ ನಗರದಿಂದ ಪ್ರತಿಯೊಬ್ಬರು ಇಂಥ ಕಲಾವಿದರನ್ನು ಬೆಳೆಸುವಂತ ಕೆಲಸ ಆಗಬೇಕು. ಜೊತೆಗೆ ಈ ಬಡವರು ಮತ್ತು ವಿಶೇಷವಾಗಿರ್ತಕ್ಕಂಥ ಕನ್ನಡದ ಬಗ್ಗೆ ಅಪ್ಪಟ ಅಭಿಮಾನ ಹೊಂದಿರತಕ್ಕಂಥ ಮತ್ತು ವಿಶೇಷವಾಗಿ ಅದರಲ್ಲಿ ಕನ್ನಡ ಶಾಲೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಮತ್ತು ಕನ್ನಡ ಶಾಲೆಯಲ್ಲಿ ಡ್ಯಾನ್ಸ್ ಕ್ಲಾಸ್ ಅನ್ನು ಕಲಿಸ್ತಕ್ಕಂಥ ಉದಯೋನ್ಮುಖ ಪ್ರತಿಭೆ ಆಗಿರ್ತಕ್ಕಂಥ ಪ್ರಕಾಶ್ ಆರ್ ಮರ್ಬದವರು ಈ ಸಲದ ಹನ್ನೆರಡನೇ ಬಿಗ್ ಬಾಸ್ ಸೀಸನ್ಗೆ ಭಾಗವಹಿಸಬೇಕೆಂದು ನಾನು ಅಲ್ಲಿ ನಡೀತಕ್ಕಂಥ ಬಿಗ್ ಬಾಸ್ನ ಎಲ್ಲ ಕಲರ್ಸ್ ಕನ್ನಡದ ಏನು ಆ, ಮಾಧ್ಯಮದ ಸ್ನೇಹಿತರಿದ್ದಾರೆ, ಕಲರ್ಸ್ ಕನ್ನಡದ ಎಲ್ಲರಿಗೂ ಕೂಡ ಇದು ಏನು ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಪ್ರಕಾಶ್ ಅವರನ್ನ ಆಯ್ಕೆ ಮಾಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಗಾಯಕಿ ಮಂಜುಳಾ ಕೊಪ್ಪದು. ಏನಪ್ಪ ವಿಷಯ ಅಂತ ಹೇಳಿದೆ ಅಂದ್ರೆ, ಇನ್ನೇನು ಸ್ವಲ್ಪ ದಿನದಲ್ಲೇ ಕಲರ್ಸ್ ಕನ್ನಡದಲ್ಲಿ ಮತ್ತೆ ಬಿಗ್ ಬಾಸ್ ಶುರುವಾಗುತ್ತದೆ. ಹಾಗಾಗಿ ಈ ಸಲ ಬಿಗ್ ಬಾಸ್ ಒಂದು ಸೀಸನ್ ಹನ್ನೆರಡರಲ್ಲಿ ನಮ್ಮ ಅಪ್ಪು ಸರ್ ಅವರ ಅಪ್ಪಟ ಅಭಿಮಾನಿಯಾದ Prakash ಮರ್ಬದ್ ಯಲಗಚ್ ಇವರು ಒಂದು ಬಿಗ್ ಬಾಸ್ ಶೋಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಕಲಾವಿದರು ಸೇರ್ಕೊಂಡು ಅವರಿಗೆ ಒಂದು ಅಭಿನಂದನೆಗಳನ್ನ ತಿಳಿಸೋಣ. ಆದಷ್ಟು ಬೇಗ ಆ ರಿಯಾಲಿಟಿ ಶೋನಲ್ಲಿ ನಮ್ಮ ಪ್ರಕಾಶ್ ಮರ್ಬದ್ ಅಣ್ಣವ್ರನ್ನ ನೋಡೋಕೆ ಇಷ್ಟಪಡ್ತೀವಿ ಅಂತ ಹೇಳ್ಬೋದು. ಮತ್ತೇನೆ ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಹೆಮ್ಮೆ ಅನಿಸುತ್ತದೆ. ಏನಪ್ಪಾ ಅಂತ ಹೇಳಿದೆ ಅಂದ್ರೆ, ಸಾಕಷ್ಟು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಡ್ಯಾನ್ಸ್ ಕ್ಲಾಸನ್ನ ಹೇಳ್ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಬಿಡುವಿನ ಟೈಮ್ನಲ್ಲಿ ಇವರು ತರಕಾರಿ ವ್ಯಾಪಾರವನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ.
ಒಟ್ಟಾರೆ ಹೇಳ್ಬೇಕಂದ್ರೆ ಒಬ್ಬ ಬಡ ಕಲಾವಿದರು ಇವರು. ಬಡ ಕಲಾವಿದರ ಆಗಿರೋದ್ರಿಂದ ನಾವೆಲ್ಲರೂ ಸೇರಿ ಸಪೋರ್ಟ್ ಮಾಡೋಣ, ಅವರನ್ನ ಆದಷ್ಟು ಬೇಗ ಆ ಶೋನಲ್ಲಿ ನೋಡೋಣ ಅಂತ ಹೇಳಿ ಎಲ್ಲ ಕಲಾವಿದರು ಆಶಿಸ್ತೇವೆ. ಹಾಗೆಯೇ ಒಂದು ದೇವರ ಆಶೀರ್ವಾದ ಅವ್ರಿಗೆ ಆಗಲಿ ಅಂತ ಹೇಳಿ ಕೇಳ್ಕೊಳ್ತಾ, ಮತ್ತೇನೆ ಇವರು ಸಾಕಷ್ಟು ಸಾಮಾಜಿಕ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಈ ಒಂದು ಏನಪ್ಪಾ ಅಂತಂದ್ರೆ ಆಶ್ರಮಗಳಿಗೆ ಬಡ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವ್ರಿಗೆ ಆಗಿರ್ಬೋದು, ಊಟವನ್ನು ಕೊಡುವುದರ ಮುಖಾಂತರ, ಹಣ್ಣು ತರಕಾರಿಗಳನ್ನು ಕೊಡುವುದರ ಮುಖಾಂತರ ಸಾಮಾಜಿಕ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಈ ಸ್ವಲ್ಪ ದಿನ ದಿನದ ಹಿಂದೆ ಅವರಿಗೆ ಡಾಕ್ಟರೇಟ್ ಪದವಿನೂ ಕೂಡ ಬಂತು. ಯಾಕಂದ್ರೆ ಈ ಪದವಿಗಳು ಸಿಗೋದು ಅಷ್ಟು ಸುಲಭವಲ್ಲ. ಅವರ ಒಂದು ಕೆಲಸವನ್ನ ನೋಡ್ಬಿಟ್ಟು, ಸಾಮಾಜಿಕವಾದ ಒಂದು ಕೆಲಸಗಳನ್ನ ನೋಡ್ಬಿಟ್ಟು ಅವರಿಗೆ ಸಾಕಷ್ಟು ಪ್ರಶಸ್ತಿಗಳು ಕೂಡ ಲಭಿಸಿವೆ. ಎಲ್ಲ ರಂಗದಲ್ಲಿ, ಒಂದು ಸಿನಿಮಾ ರಂಗದಲ್ಲಿ ಆಗಿರಬಹುದು, ಡೈರೆಕ್ಷನ್ ಮಾಡುವುದರಲ್ಲಾಗಿರ್ಬೋದು, ಎಲ್ಲ ರಂಗದಲ್ಲಿ ಮುಂದುವರೆದಿದ್ದಾರೆ. ತುಂಬಾ ಬಡತನದಿಂದ ಬಂದಂತ ಕಲಾವಿದರು ಇವರು. ಇವರಿಗೆ ಆ ದೇವರು ಒಳ್ಳೇದನ್ನ ಮಾಡ್ಲಿ, ಆದಷ್ಟು ಬೇಗ ಬಿಗ್ ಬಾಸ್ ಶೋನಲ್ಲಿ ನೋಡ್ಬೇಕನ್ನೋದೇ ನಮ್ಮ ಒಂದು ಆಸೆ. ಹಾಗಾಗಿ ನಮ್ಮ ಎಲ್ಲ ಕಲಾವಿದರು ಸೇರ್ಕೊಂಡು ಅವರಿಗೆ ಅಭಿನಂದನೆಗಳನ್ನ ತಿಳಿಸೋಕೆ ಇಷ್ಟಪಡ್ತೇವೆ. ಆಲ್ the best brother. ನಾವು ಆದಷ್ಟು ಬೇಗ ಆ ಶೋನಲ್ಲಿ ನಿಮ್ಮನ್ನು ನೋಡೋಕೆ ಇಷ್ಟಪಡ್ತೀವಿ. ನಿಮಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಆ ದೇವರ ಹತ್ರ ನಾವು ಕೂಡ ಬೇಡ್ಕೊಳ್ತೀವಿ.
ಇದೇ ಆ, ಪ್ರಕಾಶ್ ಮರಬದ್ ಅಂತ ಇದೆ. ಬಿಗ್ ಬಾಸ್ನ ಹನ್ನೆರಡನೇ ಸೀಸನ್ ಇನ್ನೇನು ಸದ್ಯದೊಳಗೆ ಶುರುವಾಗುತ್ತೆ. ಆದ ಕಾರಣ ನಮ್ಮ ಪ್ರಕಾಶ್ ಮರಬದ್ ಅನ್ನುವಂತಹ ಕಲಾವಿದ, ಅಪ್ಪಟ ಕಲಾವಿದ ಹಾಗೂ ನೃತ್ಯ, ಆ, ಹಲವಾರು ಶಾಲಾ ಕಾಲೇಜುಗಳಿಗೆ ನೃತ್ಯ ನಿರ್ದೇಶನವನ್ನು ಮಾಡಿರ್ತಕ್ಕಂಥ ಕಲಾವಿದ. ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಈಗ ಸೌಂಡ್ ಆಗ್ತಿರೋ ಒಂದು ಆ, ಸುದ್ದಿ ಏನಪ್ಪಾ ಅಂತಂದ್ರೆ, ಪ್ರಕಾಶ್ ಮರಬದ್ ಬಿಗ್ ಬಾಸ್ ಹನ್ನೆರಡನೇ ಸ್ಪರ್ಧೆಯಾಗಿ ಹೋಗ್ತಾ ಇರೋದು ಆ, ಎಲ್ಲರಲ್ಲೂ ಒಂದು ಕುತೂಹಲವನ್ನ ಕೆರಳಿಸಿದೆ ಅಂತ ಹೇಳ್ಬೋದು. ನಾವೆಲ್ಲರೂ ಸೇರಿ ಆತನನ್ನ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ಗೆ ಆಯ್ಕೆ ಆಗ್ಬೇಕನ್ನುವಂಥ ಒಂದು ನಿಟ್ಟಿನಲ್ಲಿ ಎಲ್ಲರೂ ಮ್, ಅವರಿಗೆ ಸಪೋರ್ಟ್ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗಲಿ. Thank you.
Anand Kumar, group of Prajavani ಬರಹಗಾರ. ಬದುಕಿನ ಎಲ್ಲ ವಿನ್ಯಾಸಗಳನ್ನು ನಮ್ಮ ಸಾಧನೆಗಳ ಮೂಲಕ, ನಮ್ಮ ಚಟುವಟಿಕೆಗಳ ಮೂಲಕ, ನಮ್ಮ ಸಂಚಲಿತ ಮುನ್ನಡೆ ಮೂಲಕ ಗಳಿಸ್ಕೋಬೋದು ಅಂತಕ್ಕಂತಹದ್ದನ್ನು ಸುಮಾರು ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಗೌತಮ ಬುದ್ಧರು ಹೇಳಿದ್ದಾರೆ. ಈ ರೀತಿಯಲ್ಲಿ ನಾವು ಯೋಚನೆ ಮಾಡಿದಾಗ ನಮ್ಮ ಹುಟ್ಟು ಮತ್ತು ಸಾವುಗಳ ಮಧ್ಯೆ ಬದುಕು ಅಂತಕ್ಕಂಥದ್ದು ಇರುತ್ತೆ. ಆ ಬದುಕಿನಲ್ಲಿ ಸಾರ್ಥಕತೆ ಮೆರಿಬೇಕು ಅಂದರೆ ನಾವು ಯಾವುದಾದ್ರು ಒಂದು ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಒಂದು ಯೋಚನೆ ಮಾಡಿದಾಗ ನಮ್ಮ ಹಾವೇರಿ ಜಿಲ್ಲೆಯ ಪ್ರಕಾಶ್ ಒಬ್ಬ ಸವ್ಯಸಾಚಿ ಕಲಾವಿದ.
ಅವರಿಗೆ ಸಂಗೀತದ ಎಲ್ಲ ಚಟುವಟಿಕೆಗಳು ಗೊತ್ತು ಮತ್ತು ಸಮಾಜಮುಖಿ ಕೆಲಸಗಳು ಗೊತ್ತು. ಹಾಗೆ ಅವರೊಬ್ಬ ಕಲಾ ಆರಾಧಕರಾಗಿ ಅಪ್ಪುವ ಅಪ್ಪುವಿನ ಒಬ್ಬ ಅಪೂರ್ವ ಅಭಿಮಾನಿಗಳಾಗಿ ರಾಜ್ಯಾದ್ಯಂತ ಪರಿಚಯ ಆಗಿದ್ದಾರೆ. ಈಗ ಅವರು ಬಿಗ್ ಬಾಸ್ ಹನ್ನೆರಡನೇ ಸೀಸನ್ಗೆ ಪ್ರವೇಶ ಪಡಿಬೇಕು ಅಂತಕ್ಕಂಥ ದಿಶೆಯಲ್ಲಿ ಅವರು ಹೋರಾಟ ನಡೆಸಿದ್ದಾರೆ. ಅವರಿಗೆ ನಮ್ಮ ಬೆಂಬಲವಿದೆ.